ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರರಲ್ಲಿ ಬ್ಲಾಕ್ ಒಂದರಲ್ಲಿ ಇರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಳ್ಳುವ. ಅದನ್ನೆಲ್ಲವೂ ನೀವು ನಿಮ್ಮ ಪುಸ್ತಕಗಳಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಇವತ್ತು ನಾನು ಕೇವಲ ಮುಖ್ಯವಾದ ಪ್ರಶ್ನೆಗಳ ಯಾವುದು ಎಂಬುದನ್ನು ಮಾತ್ರ ತಿಳಿಸ್ಕೊಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಅದರ ವಿವರಣೆಯನ್ನು ಕೂಡ ಕೊಡ್ತೇನೆ. ಇವತ್ತು ಕೋರ್ಸ್ ಮೂರರಲ್ಲಿ ಇದು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ ಬ್ಲಾಕ್ ಒಂದರಲ್ಲಿ ಇವತ್ತು ನಾವು ನೋಡಿಕೊಳ್ಳುವ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯದ ಆಧಾರಗಳು, ಆಧಾರ ಮೂಲಗಳು ಅಥವಾ ಶಾಸ್ತ್ರಾಧಾರದ ಮಹತ್ವವನ್ನು ತಿಳಿಸಿ ಅಂತ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಎರಡು ಸಲ ಬಂದಿರುವಂತಹ ಪ್ರಶ್ನೆ, ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ವರ್ಷವೂ ಕೂಡ ಕೇಳಿರುವಂತಹ ಒಂದು ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಾಧಾರಗಳ ಮಹತ್ವವನ್ನು ತಿಳಿಸಿ ಅಥವಾ ಆಧಾರ ಮೂಲಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇನ್ನು ಘಟಕ ಎರಡರಲ್ಲಿ ನೋಡಿದರೆ ಕೃಷ್ಣದೇವರಾಯನ ಜೀವನದ ಸಾಧನೆಗಳನ್ನು ಕೇಳಿದ್ದಾರೆ ಹದಿನೈದು ಮಾರ್ಕಿಗೆ. ಇಪ್ಪತ್ತ ಎರಡು ಇಪ್ಪತ್ತೆರಡನೇ ವರ್ಷದಲ್ಲಿ, ಅಂದರೆ ಇಪ್ಪ ಸಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತು ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆಗಳ ಬಗ್ಗೆ ತಿಳಿಸಿ. ಘಟಕ ಮೂರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳನ್ನು ತಿಳಿಸಿ ಹತ್ತು ಮಾರ್ಕಿಗೂ ಕೂಡ ಕೇಳಿದ್ದಾರೆ, ಹದಿನೈದು ಮಾರ್ಕಿಗೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಘಟಕ ನಾಲ್ಕರಲ್ಲಿ ನೋಡಿದರೆ ತಾಳಿಕೋಟೆಯ ಕದನ, ತಾಳಿಕೋಟೆಯ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ತಾಳಿಕೋಟೆ ಕದನದ ಕಾರಣ ಮತ್ತು ಪರಿಣಾಮಗಳು, ಅದನ್ನೇ ಅವರು ರಕ್ಕಸ ತಂಗಡಿ ಕದನ ಅಂತಲೂ ಕರೀತಾರೆ. ಕೆಲವೊಂದು ಪ್ರಶ್ನೆಯಲ್ಲಿ ಪ್ರ ಪತ್ರಿಕೆಯಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ರಕ್ಕಸ ತಂಗಡಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಆವಾಗ ನಮಗೆ ತಾಳಿಕೋಟೆ ಕದನ ಬಗ್ಗೆ ಗೊತ್ತಿದ್ರೂ ಕೂಡ ನಾವು ಏನು ಅಂತ ತಿಳ್ಕೊಳ್ತೇವೆ ಅಂದರೆ ರಕ್ಕಸ ತಂಗಡಿ ಕದನ ಅಂದರೆ ಬೇರೆ ಇರ್ಬೋದು ಅಂತ ಯೋಚನೆ ಮಾಡ್ತೇವೆ. ಅಲ್ಲ, ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಕದನ, ತಾಳಿಕೋಟೆ ಕದನವನ್ನೇ ರಕ್ಕಸ ತಂಗಡಿ ಕದನ ಅಂತ ಹೇಳುವಂಥದ್ದು. ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ ಐದರಲ್ಲಿ ಸಾ ವಿಜಯನಗರ ಸಾಮ್ರಾಜ್ಯದ ಆಡಳಿತ, ಆರ್ಥಿಕ, ಸಾಮಾಜಿಕ ಪರಿಸ್ಥಿತಿಗಳ ಬಗ್ಗೆ ತಿಳಿಸಿ ಅಂತ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ವಿಜಯನಗರದ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಅದರ ಕೊಡು ಸಾಹಿತ್ಯದ ಕೊಡುಗೆಗಳನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ ಹದಿನೈದು ಮಾರ್ಕಿಗೆ. ಇವಿಷ್ಟನ್ನು ನಿಮ್ಮ ಪುಸ್ತಕಗಳಲ್ಲಿ ಈ ರೀತಿಯಾಗಿ ಗುರುತನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಈ ರೀತಿಯಾಗಿ ಗುರುತನ್ನು ಮಾಡಿಕೊಳ್ಳಿ, ನಂತರ ಅದನ್ನು ವಿವರಣೆಯನ್ನು ಮಾಡ್ತೇನೆ. ಆವಾಗ ನೀವು ಆ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರಿಬೋದು ಅಥವಾ ಪುಸ್ತಕದಲ್ಲಿ ಗುರುತನ್ನು ಹಾಕಿ ಓದ್ಕೊಳ್ಬೋದು. ಮೊದಲಿಗೆ ನೀವು ಈ ರೀತಿಯ ಗುರುತನ್ನು ಹಾಕ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೂಡ ವಿಶ್ಲೇಷಣೆಯನ್ನು, ವಿವರಣೆಯನ್ನು ತಿಳ್ಕೊಳ್ಳುವ. ಇವಿಷ್ಟು ಬ್ಲಾಕ್ ಒಂದರಿಂದ ಬಂದಿರುವಂತಹ ಪ್ರಶ್ನೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.